ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ ಕಾಯಕ ಭವನದಲ್ಲಿ ಜಾತ್ಯತೀತ ಜನತಾ ಪರಿವಾರದ ರಾಜ್ಯ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಸೋಗಿ ಗ್ರಾಮದ ಮಾನಕ್ಕ ಮೌನೇಶ್ವರಿ ಬಡಿಗೇರ್ ಇವರಿಗೆ ಹೂವಿನ ಹಡಗಲಿ ಮಾಜಿ ಶಾಸಕರು ಆದ ನಂದಿಹಳ್ಳಿ ಹಾಲಪ್ಪ ಸನ್ಮಾನಿಸಿ ಗೌರವಿಸಿದ್ರು. ನಮ್ಮ ಭಾಗದ ಸೋಗಿ ಗ್ರಾಮದ ಮಾನಕ್ಕ ಮೌನೇಶ್ವರಿ ಬಡಿಗೇರ್ ಅವರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡಿದ ಜಾತ್ಯತೀತ ಜನತಾ ಪರಿವಾರದ ಸಂಘಟನೆಗೆ ಯಶಸ್ವಿ ಆಗಲಿ ಅಂತ ಶುಭ ಕೋರಿದ್ರು. ನಮ್ಮ ಹಡಗಲಿ ಶಾಸಕರು ಎಲ್ ಕೃಷ್ಣ ನಾಯಕ, ನಾವು ನಿಮಗೆ ನಮ್ಮ ಸಹಕಾರ ಇರುತ್ತೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಸೋಗಿ ಹನುಮಂತ ಗುರುಬಸವರಾಜಪುರ, ವಿಜಯಕುಮಾರ್ ಎಂ ಹಡಗಲಿ ಪಾಲ್ಗೊಂಡಿದ್ರು.
ಸಮಿತಿ ಇವತ್ತು ನಮ್ಮ ಭಾಗದ ಉತ್ಸಾಹಿ ಯುವತಿ ಮತ್ತು ತರುಣಿಯಾಗಿರ್ತಕ್ಕಂಥ ಮೌನೇಶ್ವರಿಯವರನ್ನು ತಾವುಗಳು ರಾಜ್ಯ ಸಮಿತಿಗೆ ಆಯ್ಕೆ ಮಾಡಿರುವುದು ಸ್ತುತ್ಯಾರ್ಹ, ಪ್ರಶಂಸನೀಯ. ತಮ್ಮನ್ನು ನಮ್ಮ ತಾಲೂಕಿನ ಪರವಾಗಿ, ನಮ್ಮ ಕಾಯಕ ಭವನದ ಪರವಾಗಿ ತಮ್ಮನ್ನು ಸ್ವಾಗತಿಸ ಅಭಿನಂದಿಸಿದ್ದೇವೆ. ತಮ್ಮ ಈ ಜನತಾ ಪರಿವಾರ ಸಮಿತಿ ಪಕ್ಷಾತೀತ, ಜಾತ್ಯತೀತ, ಧರ್ಮಾತೀತ, ಸರ್ವಧರ್ಮೀಯರಿಗೂ ಲೇಸನ್ನು ಬಯಸ್ತಕ್ಕಂಥ ಯೋಜನೆ ಉದ್ದೇಶಗಳು ಹೊಂದಿರತಕ್ಕಂಥ ನಿಮ್ಮ ಜನತಾ ಪರಿವಾರ ಸಮಿತಿ ರಾಜ್ಯದಲ್ಲಿ ತಮ್ಮೆಲ್ಲ ಪರಿಶ್ರಮದ ಸಂಘಟನೆ ಆಗೋದ್ರ ಮೂಲಕ ಈ ರಾಜ್ಯದ ಸರ್ವಾಂಗೀಣ ಪ್ರಗತಿಗೆ ಮತ್ತು ಬಡವರ ಪರವಾಗಿ ತಾವು ಹಗಲಿರುಳು ಶ್ರಮಿಸುತ್ತೀರಂತೇಳಿ ನಾನು ಭಾವಿಸಿದ್ದೇನೆ. ನೀವುಗಳು ನಮ್ಮಂಥ ಸಂಘ ಸಂಸ್ಥೆಗಳಿಂದ ಸಹಾಯಧನ ಪಡೆದು ಆ ಸಹಾಯಧನವು ಪಾರದರ್ಶಕವಾಗಿರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಯಪಡಿಸ್ತಾ, ನಿಮ್ಮ ಜನತಾ ಪರಿವಾರ ಸಮಿತಿ ಯಶಸ್ವಿ ಆಗಲಿ, ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ ನಾನು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಕೃಷ್ಣನಾಯ್ಕರವರು ನಮ್ಮಿಂದ ಸಾಧ್ಯ ಆದಷ್ಟು ಮಟ್ಟಿಗೆ ಪ್ರೋತ್ಸಾಹ ಬೆಂಬಲವನ್ನು ನೀಡ್ತೀವಿ ಅಂತ ಭರವಸೆಯನ್ನು ನೀಡ್ತಾ, ಈ ಹಿಂದೆ ನಾವು ಕಾಯಕ ಭವನದ ಸ್ಥಾಪನೆ ಮಾಡಿದಾಗ ನಿಮ್ಮ ಅಧ್ಯಕ್ಷನಾಗಿರ್ತಕ್ಕಂಥ ಮೌನೇಶ್ವರಿಯವರು ಮತ್ತು ನಿಮ್ಮ ಬಳಗದವರು ನಮಗೆ ಸಹಾಯ ಮಾಡಿದ್ದನ್ನು ಇಲ್ಲಿ ಸ್ಮರಿಸುತ್ತೇನೆ. ಎಂದೆಂದಿಗೂ ನಮ್ಮ ಸಹಕಾರ ನಿಮ್ಮ ಸಂಘಟನೆಗೆ ಇದೆ ಅಂತೇಳಿ ಭರವಸೆ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ.